6 ಗಂಟೆಯ ಸಮಯದಲ್ಲಿ ಚೆನ್ನಯ್ಯನಕೋಟೆಯಲ್ಲಿ ಕಾಂತಾಯಿ ಅಂತ ಹೇಳುವಂಥ ವೃದ್ಧೆ ಇವತ್ತು ಮನೆಯ ಹಿಂಭಾಗದಲ್ಲಿ ಕೆಲಸ ನಿಮಿತ್ತ ಇಳಿದ ಸಂದರ್ಭದಲ್ಲಿ ಇವತ್ತು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಫಾರೆಸ್ಟ್ಲಿ ಇರಬೇಕಾದ ಆನೆಗಳು ಮನೆಯ ಸುತ್ತಿನಲ್ಲಿ ತಿರುಗಾಡ್ತಿರೋದನ್ನು ಗಮನಿಸಿದ್ರೆ ಫಾರೆಸ್ಟ್ ಇಲಾಖೆಯವರು ಯಾವ ರೀತಿಯಲ್ಲಿ ಅವರ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಿದ್ದಾರೆ ಅಂತ ಹೇಳುವಂಥದ್ದು ಅವರಿಗೆ ತಂದ ಶೋಭೆಯಾಗಿದೆ. ಏಕೆಂತಂದರೆ ಜಿಲ್ಲೆಯಲ್ಲಿ ನಿರಂತರವಾಗಿ ಕಾಡಾನೆ ಹಾವಳಿಯಿಂದ ವರ್ಷಕ್ಕೆ 20ರಿಂದ 25 ಜನ ಮರಣ ಹೊಂದ್ತಾ ಇದ್ದಾರೆ. ನಾವು ಹಿಂದೆಲ್ಲ ಈ ರೀತಿಯ ಕಾಡಾನೆಯ ಸಮಸ್ಯೆ, ಕಾಡಾನೆ ದಾಳಿಗಳಿಗೆ ಮೃತಪಟ್ಟ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ಕಾರ್ಮಿಕರನ್ನು ಒಟ್ಟು ಸೇರಿಸಿ ಹಲವಾರು ಬಾರಿ ಹೋರಾಟ ಮಾಡಿ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದು. ಜಿಲ್ಲೆಯಲ್ಲಿ ಶಾಶ್ವತವಾದ ಪರಿಹಾರ ಬೇಕು, ಈ ಕಾಡಾನೆ ಮತ್ತು ಮಾನವ ಸಂಘರ್ಷಕ್ಕೆ ಒಂದು ಅಂತಿಮ ಆಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದು. ಆ ನಿಟ್ಟಿನಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಮೊದಲ ಬಾರಿಗೆ ಆಯ್ಕೆಯಾಗಿ ಅವರು ವಿಧಾನಸೌಧದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಕಾಡಾನೆ ಮತ್ತು ಮಾನವ ಸಂಘರ್ಷದ ಬಗ್ಗೆ ಭಾಳ ಗಂಭೀರವಾಗಿ ವಿಚಾರವನ್ನು ವಿಧಾನಸೌಧದಲ್ಲಿ ಪ್ರಸ್ತಾಪ ಮಾಡಿದ್ರು. ಆವಾಗ ನಾವು ಜಿಲ್ಲೆಯ ಜನರು ಯೋಚನೆ ಮಾಡಿದ ಪರವಾಗಿಲ್ಲ, ಈಗ ಹೊಸದಾಗಿ ಆಯ್ಕೆಯಾಗಿರುವ ಶಾಸಕರು ಈ ಶಾಶ್ವತವಾದ ಪರಿಹಾರಕ್ಕೆ ಏನಾದರೂ ಒಂದು ದಾರಿಯನ್ನು ಕಂಡು ಹಿಡಿತಾರೆ ಅಂತ ಹೇಳುವಂಥ ಒಂದು ಆಶಾಭಾವನೆ ಅವರ ಮೇಲೆ ನಮಗೆಲ್ಲರಿಗೂ ಬಂದಿತ್ತು. ಅದಾದ ಕೆಲವೇ ದಿನಗಳಲ್ಲಿ ನಿರಂತರವಾಗಿ ಮತ್ತೆ ಕಾಡಾನೆ ಮತ್ತು ಮಾನವ ಸಂಘರ್ಷದೊಂದಿಗೆ ಮೃತಪಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಶಾಸಕರು ತಗೊಂಡಂಥ ತೀರ್ಮಾನಗಳು ಅದನ್ನು ಜಿಲ್ಲೆಯಲ್ಲಿ ಜಾರಿ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳುವಂಥದ್ದು ಭಾಳ ನೋವಿನ ಸಂಗತಿ. ಯಾಕೆಂತಂದರೆ ಇಡೀ ಜಿಲ್ಲೆಯಲ್ಲಿ ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಅಥವಾ ಕೆಲಸ ಮಾಡುವಂಥ ಬೇರೆ ಬೇರೆ ವಿಭಾಗದವರು ನಿರಂತರವಾಗಿ ಈ ರೀತಿಯ ಕಾಡಾನೆ ದಾಳಿಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಇದು ಭಾಳ ಗಂಭೀರವಾದಂಥ ವಿಚಾರ. ಫಾರೆಸ್ಟ್ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ತಾತ್ಕಾಲಿಕ ಪರಿಹಾರವನ್ನು ಜನರ ಮುಂದೆ ತಂದಿಡ್ತಾ ಇದ್ದಾರೆ. ಏನು ತಾತ್ಕಾಲಿಕ ಪರಿಹಾರ ಅಂತಂದರೆ ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ಕಾಡಾನೆಗಳನ್ನ ಬೆರೆಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರೇ ಹಿಂದೆ ಒಮ್ಮೆ ಅಮ್ಮತಿಯ ವಿಭಾಗದಿಂದ ಒಂದು ಆನೆಯನ್ನು ಕಾರ್ಯಾಚರಣೆ ಮಾಡಿ ಅವರು ತೋಟದಿಂದ ತೋಟಕ್ಕೆ ಬೆರೆಸಿ HD ಕೋಟೆಗೆ ತಗೊಂಡೋಗಿ ಬಿಟ್ಟರು. ಆ ಆನೆ ಪುನಃ ಅದು ಎಲ್ಲಿ ಮೊದಲು ಇತ್ತೋ ಆ ವಾಸಸ್ಥಾನಕ್ಕೆ ಮತ್ತೆ ಮರಳಿ ಬಂದಿರುವಂಥ ಘಟನೆ ನಮ್ಮೆಲ್ಲರ ಮುಂದೆ ಇದೆ. ಹಾಗಾಗಿ ಇದು ಈ ಕಾಡಾನೆಗಳನ್ನು ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ಬೆರೆಸೋದು ಅದು ಶಾಶ್ವತವಾದ ಪರಿಹಾರ ಅಲ್ಲ. ಕಾಡಾನೆಯನ್ನು ಸಂಪೂರ್ಣವಾಗಿ ಶಾಶ್ವತವಾಗಿ ನಾಡಿಗೆ ಬರದಂತೆ ತಡೆಗಟ್ಟಬೇಕು ಅಂತಂದರೆ ಅರಣ್ಯ ಇಲಾಖೆಯ ಬದಿಯಲ್ಲಿರುವಂಥ ಕಂದಕಗಳನ್ನು ಸರಿಪಡಿಸಬೇಕು, ಹೂಳು ತುಂಬಿದ್ದನ್ನು ಎತ್ತಬೇಕು, ಹಾಗೆ ರೈಲ್ವೆ ಬ್ಯಾರಿಕೇಡನ್ನು ಭಾಳ ಗಟ್ಟಿಯಾಗಿ ನಿರ್ಮಾಣ ಮಾಡಬೇಕು, ಅಥವಾ ಇದು ಸೋಲಾರ್ ತಂತಿಗಳನ್ನು ಬೇಲಿಗಳನ್ನು ಅಳವಡಿಸುವಂಥ ಕೆಲಸಗಳಕ್ಕೆ ಸರ್ಕಾರ ಮುಂದಾಗಬೇಕು. ಇದ್ಯಾವುದು ಮಾಡದೆ ಕಾಡಾನೆಗಳಿಂದ ನಿರಂತರವಾಗಿ ಮಾನವರ ಪ್ರಾಣಹಾನಿ ಆಗ್ತಾ ಇದೆ ಅಂತೇಳಿ ಪ್ರಾಣಹಾನಿಯಾದ ಸಂದರ್ಭದಲ್ಲಿ ಸಂತಾಪ ಹೇಳುವಂಥದ್ದು ಮತ್ತು ಅವರಿಗೆ ಒಂದು ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳುವಂಥ ಆಶ್ವಾಸನೆ ಕೊಡೋದು ಬಿಟ್ಟರೆ ಅಥವಾ ಸರ್ಕಾರದಿಂದ ಬರುವಂಥ ಆ ಸವಲತ್ತನ್ನು ನೀಡೋದು ಬಿಟ್ಟರೆ ಉಳಿದಂತೆ ಶಾಶ್ವತವಾಗಿ ಕಾಡಾನೆಯನ್ನು ಕಾಡಲ್ಲಿ ಇರುವಂಗೆ ನೋಡ್ಕೊಳ್ಳೋಕ್ಕೆ ಸರ್ಕಾರ ಸರಿಯಾದ ತೀರ್ಮಾನವನ್ನು ಕೈಗೊಳ್ತಿಲ್ಲ. ಹಿಂದೆ 2008ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಕೊಡಗು ಜಿಲ್ಲೆಗೆ ಪ್ರತ್ಯೇಕವಾಗಿ 365 ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್ ತಗೊಂಬಂದಿದ್ರು. ಆ ಪ್ರಾಜೆಕ್ಟ್ ಮುಂದುವರೆದು ಏನಾಯಿತು ಅಂತ ಹೇಳುವಂಥದ್ದು ಜಿಲ್ಲೆಯ ಜನರಿಗೆ ಇಲ್ಲಿವರೆಗೂ ಅದು ಗೊತ್ತಾಗ್ತಿಲ್ಲ. ಹಾಗಾಗಿ ಆ ರೀತಿಯ ಒಂದು ಶಾಶ್ವತವಾದ ಪರಿಹಾರವನ್ನು ಸರ್ಕಾರ ಜಿಲ್ಲೆಗೆ ಅಳವಡಿಸ್ಕೊಂಡು ಈ ರೀತಿಯ ಕಾಡಾನೆಯಿಂದ ಮಾನವ ಸಂಘರ್ಷವನ್ನು ತಡೆಯುವಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ದರೆ ಜನಸಾಮಾನ್ಯರನ್ನು ಮತ್ತು ಕಾರ್ಮಿಕರನ್ನು ಒಟ್ಟು ಸೇರಿಸಿ ಅರಣ್ಯ ಇಲಾಖೆಯ ಮುಂದೆ ನಾವು ನಿರಂತರ ಪ್ರತಿಭಟನೆಗೆ ಮುಂದಾಗಬೇಕಾಗ್ಬೋದು.